ಏರು ಪ್ರಾಯದಲ್ಲಿ ಅವನಿಗೆ ಅವಳು ಬೇಕಿತ್ತು. ಆಕೆಯ ಸಾಂಗತ್ಯ ಸುಖ ಪಡೆಯೋದಕ್ಕೆ ಅಂತ ಕಟ್ಟಿದ ತಾಳಿ ಕೊನೆಗೆ ಆಕೆಯ ಪಾಲಿಗೆ ಉರುಳಾಗೋಯ್ತು.
ಈಕೆ ಆಂಧ್ರದವಳು. ಈ ಹುಡುಗಿ ಗೋಕರ್ಣದಲ್ಲಿ ಹೆಣವಾಗಿ ಮಲಗಿದ್ಲು. ಆಕೆಯ ಶವ ಸಿಕ್ಕಂಥ ಸ್ಥಿತಿಯನ್ನು ನೋಡಿದ್ರೆ ಗುರುತು ಹಿಡಿಯೋ ಯಾವ ಚಾನ್ಸೂ ಇರಲಿಲ್ಲ. ಆದರೆ ಅವಳ ಅದೃಷ್ಟನೋ ಅಥವಾ ಹಂತಕರ ದುರಾದೃಷ್ಟನೋ ಗೊತ್ತಿಲ್ಲ, ಹಂತಕರು ಕಲ್ಪನೆ ಕೂಡ ಮಾಡಿಕೊಂಡಿರದ ಅದೊಂದು ಸುಳಿವು ಪೊಲೀಸರನ್ನ ಇಲ್ಲಿಂದ ಆಂಧ್ರಕ್ಕೆ ಕರ್ಕೊಂಡು ಹೋಯ್ತು.
ದಿನಾಂಕ 4 ಫೆಬ್ರವರಿ 2016 ಒಂದು ಡೆಡ್ ಬಾಡಿ ಸಿಕ್ಕಿತ್ತು. ಭರತ್ಕೂಟ ರಾಮತೀರ್ಥದ ಹತ್ರ ಒಂದು ಹಳ್ಳದಲ್ಲಿ ಸುಮಾರು ಒಂದು 25 ಅಡಿ ಕೆಳಗಡೆ ಒಂದು ಹಳ್ಳದಲ್ಲಿ ಒಂದು ಡೆಡ್ ಬಾಡಿ ಸಿಕ್ಕಿದೆ.
5 ತಿಂಗಳ ಹಿಂದೆ ಸಿಕ್ಕಂತಹ ಆ ಅಪರಿಚಿತ ಶವ ಗೋಕರ್ಣ ಪೊಲೀಸರ ತಲೆಯಲ್ಲಿ ಕೊರಿತಾ ಇತ್ತು. ಸುತ್ತಮುತ್ತ ಎಲ್ಲಿ ವಿಚಾರಿಸಿದ್ರೂ ಆಕೆಯ ಸುಳಿವು ಸಿಕ್ಕಿರಲಿಲ್ಲ. ಕೊನೆಗೆ PSI M Govind ಹಾಗೂ ASI Thimmappa ಅವರು ಅದೊಂದು ಸಿಮ್ ಹೇಗಾದರೂ ಆನ್ ಆಗುತ್ತಾ ನೋಡಬೇಕು ಅಂತ ನಿಂತರು. ಅದು ಅವತ್ತು ಆ ಡೆಡ್ ಬಾಡಿಯ ತಲಾಶ್ ಮಾಡಿದಾಗ ಆಕೆಯ ಪ್ಯಾಂಟಿನ ಸಣ್ಣದೊಂದು ಜೇಬಿನಲ್ಲಿ ಸಿಕ್ಕಾಕೊಂಡಿದ್ದಂಥ ಸಿಮ್ಮು. ದೈವೇಚ್ಛೆ ಅನ್ನೋದು ಇದಕ್ಕೆ ನೋಡಿ. ಅವಳ ಬಳಿ ಹೀಗೊಂದು ಸಿಮ್ ಇರಬಹುದು ಅಂತ ಪಾತಕಿಗಳಿಗೆ ಗೊತ್ತಿಲ್ಲ. ಅದು ನೀರಿನಲ್ಲಿ ಒದ್ದೆಯಾಗಿದ್ರೂ ಕೊನೆಗೆ ವರ್ಕ್ ಆಗಬಹುದು ಅನ್ನುವಂಥ ಕಲ್ಪನೆ ಇರಲಿಲ್ಲ. ಪೊಲೀಸರು ಹರಸಾಹಸವನ್ನು ಪಟ್ಟು ಆ ಸಿಮ್ ಡೀಟೇಲ್ ತೆಗೆಯೋದ್ರಲ್ಲಿ ಯಶಸ್ವಿಯಾಗ್ತಾರೆ.
ತನಿಖೆ ಕೈಗೊಂಡಿದಾಗ ಪ್ಯಾಂಟ್ ಪಾಕೆಟ್ನಲ್ಲಿ ಒಂದು ಸಿಮ್ ಕಾರ್ಡ್ ಸಿಕ್ಕಿತ್ತು. ಆ ಸಿಮ್ ಕಾರ್ಡಿಂದ ಟ್ರೇಸ್ ಮಾಡಿದಾಗ ಲೇಡಿ ಹೆಸರು ವಿಜಯಲಕ್ಷ್ಮಿ ಎಂದು ಆಂಧ್ರ ಮೂಲದವರು, ಕಡಪ ನೇಟಿವ್ ಎಂದು ಐಡೆಂಟಿಫೈ ಆಗಿದ್ದಾರೆ.
ಆ ಸಿಮ್ಮು ಪೊಲೀಸರನ್ನ ಕರ್ಕೊಂಡು ಹೋಗಿದ್ದು ಹೈದರಾಬಾದ್ಗೆ. ಅಲ್ಲಿನ ರಿಲಯನ್ಸ್ ಟ್ರೆಂಡ್ ಒಂದರಲ್ಲಿ ಕೆಲಸ ಮಾಡ್ತಾ ಇದ್ದ ಹುಡುಗಿಯ ಅಡ್ರೆಸ್ನಲ್ಲಿ ಆ ಸಿಮ್ ಇತ್ತು. ಅವಳ ಹೆಸರು ವಿಜಯಲಕ್ಷ್ಮಿ. ಆಕೆ ಅಲ್ಲಿ ಕೆಲಸ ಬಿಟ್ಟಿದ್ಲು. ಗಂಡನ ಜೊತೆ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದಾಳೆ ಅಂತ ಅಲ್ಲಿದ್ದವರು ಹೇಳಿದ್ರು. ಅವ್ರ ಹತ್ರ ಆಕೆಯ ಬೆಂಗಳೂರಿನ ಅಡ್ರೆಸ್ ಆಗಲಿ ಫೋನ್ ನಂಬರ್ ಆಗಲಿ ಸಿಗ್ಲಿಲ್ಲ. ಆದರೆ ಅವಳ ಹಳೆ ಅಡ್ರೆಸ್ ಸಿಗುತ್ತೆ.
ಈ ಲೇಡಿ ಅಲ್ಲಿ ಫಸ್ಟು ಹೈದರಾಬಾದ್ ಸರೂರ್ ನಗರದಲ್ಲಿ ರಿಲಯನ್ಸ್ ಟ್ರೆಂಡ್ಸ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಮಾಡುವುದರಿಂದ ಅಲ್ಲಿ ಏನು ಡೀಟೇಲ್ಸ್ ಕೊಟ್ಟಿದ್ದಾರೆ ಎಲ್ಲ ಚೆಕ್ ಮಾಡಿದಾಗ ಅಡ್ರೆಸ್ ಕಡಪ ಅಡ್ರೆಸ್ ಸಿಕ್ಕಿತ್ತು. ಕಡಪ ಅಡ್ರೆಸ್ ಹೋಗಿ ಟ್ರೇಸ್ ಮಾಡಿದಾಗ ಆ ಹುಡುಗಿ ಹೆಸರು ವಿಜಯಲಕ್ಷ್ಮಿ ಮತ್ತು ಗಂಡನ ಹೆಸರು ಸುರೇಶ್ ಎಂದು ಗೊತ್ತಾಗಿದೆ.
ಪೊಲೀಸರು ಅವಳ ಅಡ್ರೆಸ್ ಅನ್ನ ಹುಡ್ಕೊಂಡು ಹೋದ್ರೆ ಅಲ್ಲಿ ಸಿಕ್ಕವಳು ವಿಜಯಲಕ್ಷ್ಮಿಯ ಚಿಕ್ಕಮ್ಮ. ಆಕೆಯ ಕೈಲಿ ವಿಜಯಲಕ್ಷ್ಮಿಯ ಗಂಡ ಸುರೇಶ್ಗೆ ಕಾಲ್ ಮಾಡಿಸಲಾಗುತ್ತೆ. ಆಗ ಅವನು ತಾನು ಹೊರಗಡೆ ಇದ್ದೀನಿ, ಹೆಂಡತಿ ಮನೆಯಲ್ಲಿ ಆರಾಮಾಗಿದ್ದಾಳೆ ಅಂತ ನಾರ್ಮಲ್ ಆಗಿ ಮಾತಾಡಿದ್ದ. ಅಲ್ಲಿಗೆ ಈ ಸಿಮ್ ಕಾರ್ಡ್ಗೂ ಅಲ್ಲಿ ಸತ್ತವಳಿಗೂ ಆ ಸುರೇಶನಿಗೂ ಸಂಬಂಧ ಇರ್ಲಿಕ್ಕಿಲ್ಲ ಅಂತ ಅನ್ಸಿತ್ತು. ಆದ್ರೆ ಅಸಲಿಯತ್ತು ಬೇರೆನೇ ಇತ್ತು. ಆತನನ್ನ ಹುಡುಕಿಕೊಂಡು ಹೋದ್ರೆ ಆತ ಅವಳು ಹೀಗೆ ಕೆಲ ತಿಂಗಳ ಹಿಂದೆ ಯಾರ್ದೋ ಜೊತೆ ಓಡ್ ಹೋಗಿದ್ಲು ಅಂತ ಹೇಳಿದ್ದ. ಅವನಾಡಿದಂಥ ಕಳ್ಳಾಟದಿಂದ ಅಲ್ಲಿ ಇಬ್ಬರ ಬದುಕು ಬರಿದಾಗಿ ಹೋಗಿತ್ತು.
नहीं, उधर मैं हमसे छोड़ के, मेरे से छोड़ के 10 महीने पहले मेरे छोड़ के दूसरे आदमी से चले गए बोल के बोले।